ನಮಸ್ಕಾರ, ನಾನು Harshitha, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹತ್ತೊಂಬತ್ತನೇ ಕಂತಿನ ಹಣ ಯಾಕೆ ವಿಳಂಬ ಆಗ್ತಾ ಇದೆ, ಯಾಕೆ ಬಿಡುಗಡೆ ಆಗ್ತಾ ಇಲ್ಲ? ಇವಾಗ ಏಪ್ರಿಲ್ ಎರಡನೇ ವಾರದಲ್ಲೇ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ರು, ಬಟ್ ಏಪ್ರಿಲ್ ಮುಗಿಯೋದಕ್ಕೆ ಬರ್ತಾ ಇದೆ, ಆದರೂ ಇನ್ನೂ ಕೂಡ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇಲ್ಲ. ಯಾಕೆ, ಯಾವಾಗ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಹಾಗೆ ಇನ್ನೂ ಕೂಡ ಹದಿನೆಂಟನೇ ಕಂತಿನ ಹಣನೂ ಕೂಡ ಸಾಕಷ್ಟು ಜನರಿಗೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆನೂ ಕೂಡ ಒಂದಿಷ್ಟು ಕಮೆಂಟ್ಸ್ ಬರ್ತಾ ಇದೆ, ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಖಂಡಿತವಾಗ್ಲೂ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವೇನು ಮಾಡ್ಬೇಕಂತಂದರೆ, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ನಂದು ಇನ್ನೂ ಒಂದು ಚಾನಲ್ ಕೂಡ ಇದೆ, ಆ ಪ್ರಣವಿ ವ್ಲಾಗ್ಸ್ ಕನ್ನಡ ಅಂತ ಹೇಳ್ಬಿಟ್ಟು, ಆ ಒಂದು ಚಾನಲಲ್ಲಿ ಜ್ಯುವೆಲರಿ ಕಲೆಕ್ಷನ್ಸ್ ವೀಡಿಯೋಸ್ನ ಹಾಕ್ತಾ ಇರ್ತೀನಿ. ಸೊ ಆ ಒಂದು ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಆ ಒಂದು ಚಾನಲ್ ಲಿಂಕನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಖಂಡಿತವಾಗ್ಲೂ ಹಾಕಿರ್ತೀನಿ. ಸೊ ಅಲ್ಲೋಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ, ಇವತ್ತು ಬಿಡುಗಡೆ ಆಗುತ್ತೆ, ನಾಳೆ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ಫಲಾನುಭವಿಗಳು ವೆಯ್ಟ್ ಮಾಡ್ತಾನೆ ಇದ್ದಾರೆ. ಬಟ್ ಆದರೆ ಏಪ್ರಿಲ್ ಮುಗಿಯೋದಕ್ಕೆ ಬರ್ತಾ ಇದೆ, ಹಣ ಮಾತ್ರ ಇನ್ನೂ ಕೂಡ ಬಿಡುಗಡೆ ಆಗ್ತಾ ಇಲ್ಲ. ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರು, ಆಲ್ರೆಡಿ ನಮಗೆ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಇಲಾಖೆಗೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ, ಅಂದರೆ ನಮ್ಮ ಇಲಾಖೆಗೆ ಆಲ್ರೆಡಿ ಎರಡೂವರೆ ಸಾವಿರ ಕೋಟಿ ಹಣ ಬಂದಿದೆ. ಹತ್ತೊಂಬತ್ತನೇ ಕಂತಿನ ಹಣ ಕೂಡ ನಮ್ಮ ಇಲಾಖೆಯಲ್ಲಿ ಆಲ್ರೆಡಿ ಇದೆ. ಸೊ ಹಾಗಾಗಿ ನಾನು ಎರಡನೇ ವಾರದಲ್ಲಿ, ಅಂದರೆ ಏಪ್ರಿಲ್ ಎರಡನೇ ವಾರದಲ್ಲಿ ಹತ್ತೊಂಬತ್ತನೇ ಕಂತಿನ ಹಣನೂ ಕೂಡ ರಿಲೀಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರು ಸ್ವತಃ. ಬಟ್ ಆದರೆ ಇವಾಗ ಏಪ್ರಿಲ್ ನಾಲ್ಕನೇ ವಾರನೂ ಕೂಡ ಸ್ಟಾರ್ಟ್ ಆಯಿತು, ಇನ್ನೇನು ಮುಗಿಯೋದಕ್ಕೂ ಕೂಡ ಬರ್ತಾ ಇದೆ ಈ ಒಂದು ವಾರನೂ ಕೂಡ, ಈ ತಿಂಗಳು ಕೂಡ. ಸೊ ಆದರೆ ಹತ್ತೊಂಬತ್ತನೇ ಕಂತಿನ ಹಣ ಮಾತ್ರ ಬಿಡುಗಡೆ ಆಗ್ತಾ ಇಲ್ಲ. ಯಾವಾಗಾಗುತ್ತೆ ಯಾವಾಗಾಗುತ್ತೆ ಅಂತ ಫಲಾನುಭವಿಗಳು ಕಾಯ್ತಾ ಇದ್ದಾರೆ. ಹಾಗೆ ತುಂಬ ಕಮೆಂಟ್ಸ್ ಕೂಡ ಮಾಡ್ತಾ ಇದ್ದಾರೆ. ಯಾಕೆ ವಿಳಂಬ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ತೀನಿ ನೋಡಿ. ಇವಾಗ ಏನು ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಮಾಡುವಂಥ ಏನು ಪ್ರೋಸೆಸ್ ಇದೆ, ಆ ಒಂದು ಪ್ರೋಸೆಸ್ಸಲ್ಲಿ ಟೆಕ್ನಿಕಲ್ ಇಶ್ಯೂಸ್ ಆಗ್ತಾ ಇದೆ ಅಂತೆ, ಅಂದರೆ ತಾಂತ್ರಿಕ ದೋಷ ಉಂಟಾಗ್ತಾ ಇದೆ. ಸೊ ಹಾಗಾಗಿ ಹಣ ಹಾಕೋದಕ್ಕೆ ಆಗ್ತಾ ಇಲ್ಲ, ಡಿಲೇ ಆಗ್ತಾ ಇದೆ. ಆದಷ್ಟು ಬೇಗ ನಾವು ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂತಂದರೆ ಟೆಕ್ನಿಕಲ್ ಇಶ್ಯೂಸ್ ಇದೆ ಅಂತೆ. ಸೊ ಹಾಗಾಗಿ ಹಣ ಹಾಕೋದಕ್ಕೆ ಡಿಸ್ಟಿಕ್ಗಳನ್ನ ಸೆಲೆಕ್ಟ್ ಮಾಡೋಕೆ ಹೋದಾಗ ಏನಾಗ್ತಾ ಇದೆ, ಟೆಕ್ನಿಕಲ್ ಇಶ್ಯೂಸ್ನ ಬರ್ತಾ ಇದೆ ಅಂತೆ. ಸೊ ಹಂಗಾಗಿ ಡಿಲೇ ಆಗ್ತಾ ಇದೆ. ಬಹುಶಃ ನಿಮಗೆ ಈ ವಾರ ಎಂಡ್ ಅಷ್ಟರಲ್ಲಿ ಖಂಡಿತವಾಗ್ಲೂ ಹಣ ಸಿಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇನ್ ಕೇಸ್ ಈ ವಾರ ಎಂಡ್ ಅಷ್ಟರಲ್ಲಿ ಸಿಗಲಿಲ್ಲ ಅಂದರೂ ಕೂಡ ನಿಮಗೆ ಈ ತಿಂಗಳು ಮೂವತ್ತನೇ ತಾರೀಕು ಅಷ್ಟರಲ್ಲಂತೂ ಪಕ್ಕ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ, ಕನ್ಫರ್ಮ್ ಆಗಿ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂತಂದರೆ ಈ ವಾರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಟ್ ಆಗಲಿಲ್ಲ ಅಂದರೆ, ಇನ್ ಕೇಸ್ ಆಗಲಿಲ್ಲ ಅಂತಂದರೆ ಬಹುಶಃ ಈ ತಿಂಗಳು ಮೂವತ್ತನೇ ತಾರೀಕು ಅಷ್ಟರಲ್ಲಂತೂ ಖಂಡಿತವಾಗ್ಲೂ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಎಲ್ಲರೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ.
ಬಹುಶಃ ಇನ್ನೊಂದು ಎರಡು ಮೂರು ದಿನದಷ್ಟರಲ್ಲಿ ಬಿಡುಗಡೆ ಆಗೋ ಚಾನ್ಸಸ್ ಇದೆ, ಓಕೆನಾ. ಇನ್ನು ಹದಿನೆಂಟನೇ ಕಂತಿನ ಹಣದ ಬಗ್ಗೆ ನೋಡೋದಾದರೆ ಅದು ಕೂಡ ಇನ್ನೂ ಕೂಡ ತುಂಬ ಜನ ನಮಗೆ ಹಣ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟನ್ನು ಮಾಡ್ತಾ ಇದ್ದಾರೆ. ಹದಿನೆಂಟನೇ ಕಂತಿನ ಹಣ ಕೂಡ ಇನ್ನೂ ಒಂದು ಹತ್ತು ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಪೆಂಡಿಂಗ್ ಇದೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದಲೇ ತಿಳಿಸಿದ್ದಾರೆ. ಏನೋ ಅವ್ರಿಗೂ ಕೂಡ ಹಣ ಹಾಕೋದಕ್ಕೆ ಹೋದರೆ ಏನೋ ಟೆಕ್ನಿಕಲ್ ಇಶ್ಯೂಸ್ ಆಗ್ತಾ ಇದೆಯಂತೆ. ಸೊ ಹಂಗಾಗಿ ಸ್ವಲ್ಪ ಲೇಟ್ ಆಗ್ತಾ ಇದೆ. ಖಂಡಿತವಾಗ್ಲೂ ಹದಿನೆಂಟನೇ ಕಂತಿನ ಹಣ ಪೆಂಡಿಂಗ್ ಹಣ ಏನಿದೆ ಎಲ್ಲ ಕ್ಲಿಯರ್ ಮಾಡಿಬಿಟ್ಟು ಹತ್ತೊಂಬತ್ತನೇ ಕಂತಿನ ಹಣನ ಹಾಕ್ತೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ಬಹುಶಃ ಇನ್ನೊಂದು ಎರಡು ಮೂರು ದಿನದಷ್ಟರಲ್ಲಿ ನಿಮಗೆ ಹದಿನೆಂಟನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಅಲ್ವಾ, ಎಲ್ಲರಿಗೂ ಕೂಡ ಬರುತ್ತೆ. ಇನ್ನೊಂದು ಟೂ ಆರ್ ತ್ರೀ ಡೇಸಲ್ಲಿ ಖಂಡಿತವಾಗ್ಲೂ ಬರೋ ಚಾನ್ಸಸ್ ಇದೆ. ಹತ್ತೊಂಬತ್ತನೇ ಕಂತಿನ ಹಣ ಆಮೇಲೆ ಬಿಡುಗಡೆ ಮಾಡ್ತಾರಂತೆ. ಅಂದರೆ ಹದಿನೆಂಟನೇ ಕಂತಿನ ಹಣನ ಕ್ಲಿಯರ್ ಮಾಡಿ ಆಮೇಲೆ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಇವಾಗ ಕೇವಲ ಒಂದು ಟೆನ್ ಪರ್ಸೆಂಟ್ ಒಳಗೆ ಅಷ್ಟೇ ಜನ ಉಳಿದಿರುವಂಥದ್ದು, ಫಲಾನುಭವಿಗಳು ಇರುವಂಥದ್ದು ಹದಿನೆಂಟನೇ ಕಂತಿನ ಹಣ ಪಡಿಬೇಕಾಗಿರುವಂಥದ್ದು. ಸೊ ಅವ್ರಿಗೆಲ್ಲ ಒನ್ ಟೂ ಡೇಸಲ್ಲೇ ಕರೆಕ್ಟಾಗಿ ರಿಲೀಸ್ ಆಯಿತು ಅಂದರೆ ಒಂದು ಟೂ ಡೇಸಲ್ಲೇ ಖಂಡಿತವಾಗ್ಲೂ ಬಂದ್ಬಿಡುತ್ತೆ. ಅದೊಂದು ಎರಡು ದಿನದಲ್ಲಿ ಕ್ಲಿಯರ್ ಆಯಿತು ಅಂದರೆ ಆಮೇಲೆ ಹತ್ತೊಂಬತ್ತನೇ ಕಂತಿನ ಹಣನ ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸದ್ಯಕ್ಕೆ ಈ ವಾರದಲ್ಲಿ ಅಥವಾ ಈ ತಿಂಗಳು ಮೂವತ್ತನೇ ತಾರೀಕಷ್ಟರಲ್ಲಿ ಖಂಡಿತವಾಗ್ಲೂ ಬಂದೇ ಬರುತ್ತೆ ಹತ್ತೊಂಬತ್ತನೇ ಕಂತಿನ ಹಣನ, ಓಕೆನಾ. ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾರೆ, ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಯಾವಾಗ ಬರುತ್ತೆ, ನಮ್ಗೆ ಇನ್ನೂ ಕೂಡ ಬಂದಿಲ್ಲ. ಸೊ ಈಗೆಲ್ಲ ಕಮೆಂಟ್ ಮಾಡ್ತಾ ಇದ್ದಾರೆ. ಬರುತ್ತೆ ಖಂಡಿತವಾಗ್ಲೂ, ವೆಯ್ಟ್ ಮಾಡಬೇಕಷ್ಟೇ. ಆಲ್ರೆಡಿ ಹಣ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿದಾರಲ್ವ, ಸೊ ಹಾಗಾಗಿ ಬಂದೇ ಬರುತ್ತೆ. ಈ ತಿಂಗಳು ಮುಗಿಯೋಷ್ಟರಲ್ಲಂತೂ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಇನ್ ಕೇಸ್ ಈ ತಿಂಗಳು ಕೂಡ ಅವರು ಕೊಡಲಿಲ್ಲ ಅಂತಂದರೆ ಮತ್ತೆ ಮೂರು ತಿಂಗಳ ಹಣ ಪೆಂಡಿಂಗ್ ಆಗುತ್ತೆ, ಫೆಬ್ರವರಿ, ಮಾರ್ಚು, ಏಪ್ರಿಲ್ಲು. ಇವಾಗ ಈ ಹತ್ತೊಂಬತ್ತನೇ ಕಂತಿನ ಹಣ ಬಂದು ಫೆಬ್ರವರಿ ತಿಂಗಳದ್ದು, ಫೆಬ್ರವರಿ ತಿಂಗಳದ್ದು ಕೊಡಬೇಕಲ್ವ. ಸೊ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಮತ್ತೆ ಮೂರು ತಿಂಗಳ ಕ ಹಣ ಪೆಂಡಿಂಗ್ ಆಗುತ್ತೆ. ಮತ್ತೆ ಏನು ಮಾಡ್ತಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಬಹುಶಃ ಮೂರು ತಿಂಗಳು ಪೆಂಡಿಂಗ್ ಆಯಿತು ಅಂದರೆ ಮತ್ತೆ ಮುಂದಿನ ತಿಂಗಳಲ್ಲಿ ಎರಡು ಕಂತನ್ನ ಹಾಕ್ತಾರೆ. ಅಂದರೆ ಒಂದು ತಿಂಗಳ ಮೊದಲನೇ ವಾರದಲ್ಲಿ ಒಂದು ಕಂತು, ಲಾಸ್ಟ್ನೇ ವಾರದಲ್ಲಿ ಒಂದು ಕಂತು, ಹಿಂಗೆ ಎರಡು ಕಂತು ಹಾಕಿದರೆ ಮತ್ತೆ ಅದ್ರ ಮುಂದಿನ ತಿಂಗಳಿಗೆ ಮತ್ತೆ ಎರಡು ಕಂತು ಪೆಂಡಿಂಗ್ ಆಗಿಬಿಡುತ್ತೆ. ಸೊ ಈ ರೀತಿ ಪೆಂಡಿಂಗ್ ಇಟ್ಕೊಂಡೇ ಬರ್ತಾ ಇದ್ದಾರೆ. ಕರೆಕ್ಟಾಗಿ ಯಾವಾಗ ಕ್ಲಿಯರ್ ಮಾಡ್ತಾರೆ, ಯಾವಾಗೆ ಪ್ರತಿ ತಿಂಗಳು ಹಾಕ್ತಾ ಬರ್ತಾರೆ ನೋಡೋಣ, ವೆಯ್ಟ್ ಮಾಡೋಣ. ಇದೇ ರೀತಿಯಾಗಿ ಪೆಂಡಿಂಗ್ ಇಟ್ಕೊಂಡು ಇಟ್ಕೊಂಡೆ ಎರಡು ವರ್ಷ ಕಳೆದೋಯ್ತು, ಇನ್ನೂ ಇನ್ನೂ ಮೂರು ವರ್ಷ ಇದೆ. ನೋಡೋಣ ಹೆಂಗೆ ಹಾಕ್ತಾರೆ ಇನ್ನೂ ಮೂರು ವರ್ಷ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡೋಣ. ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ಮಾತ್ರ ಆಲ್ಮೋಸ್ಟ್ ಈ ತಿಂಗಳು ಮೂವತ್ತನೇ ತಾರೀಕು ಅಷ್ಟರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಬರೋ ಚಾನ್ಸಸ್ ಇದೆ, ಬರುತ್ತೆ, ವೆಯ್ಟ್ ಮಾಡಿ, ಓಕೆನಾ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಆಯಿತು. ಹಾಗೆ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆನೂ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರು. ಪಿಂಚಣಿ ಹಣ ಹೆಚ್ಚಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರಲ್ಲ, ಹೆಚ್ಚಿಗೆ ಆಗ್ಲಿಲ್ವಾ, ಆಯ್ತಾ ಇಲ್ವಾ ಅಂತ ಹೇಳ್ಬಿಟ್ಟು. ಈ ಪಿಂಚಣಿ ಹಣನೂ ಕೂಡ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಈ ತಿಂಗಳು ಏಪ್ರಿಲ್ ತಿಂಗಳ ಪಿಂಚಣಿ ಹಣ ಬಿಡುಗಡೆ ಆಗಿದೆ. ಬಿಡುಗಡೆ ಆಗಿ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟು ಏಯ್ಟಿ ಪರ್ಸೆಂಟ್ ಅಷ್ಟು ಜನಗಳಿಗೆ ಆಲ್ರೆಡಿ ಹಣ ಬಂದಿರ್ಬೋದು. ಈ ಪಿಂಚಣಿ ಹಣ ಈ ತಿಂಗಳು ಏನು ಬಿಡುಗಡೆ ಆಯ್ತಲ್ವ, ಅದು ಪ್ರೋಸೆಸ್ ಸ್ವಲ್ಪ ಸ್ಲೋ ಇದೆ. ಅಂತಂದರೆ ತುಂಬ ಸ್ಪೀಡಾಗಿ ಎಲ್ಲರಿಗೂ ಕೂಡ ಬರ್ತಾ ಇಲ್ಲ.
ಬಿಡುಗಡೆ ಆಗಿ ಒಂದು ವಾರ ಆದ್ರೂ ಕೂಡ ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ಜನರಿಗೆ ಅಷ್ಟೇ ಜನರಿಗೆ ಹಣ ಬಂದಿದೆ ಅಂತೆ. ಸೊ ಹಾಗಾಗಿ ಅಲ್ಲೂ ಕೂಡ ಏನೋ ಟೆಕ್ನಿಕಲ್ ಇಶ್ಯೂಸು, ಸೊ ಏನೋ ತೊಂದರೆ ಇರ್ಬೋದು ಅನ್ಸುತ್ತೆ, ಹಾಗಾಗಿ ಲೇಟ್ ಆಗ್ತಾ ಇದೆ ಅಷ್ಟೇ. ಬಟ್ ಬರುತ್ತೆ. ಯಾರಿಗೆಲ್ಲ ಪಿಂಚಣಿ ಹಣ ಬಂದಿಲ್ಲ ಏಪ್ರಿಲ್ ತಿಂಗಳು, ಈ ತಿಂಗಳು ಎಂಡ್ ಅಷ್ಟರಲ್ಲಿ ಖಂಡಿತವಾಗ್ಲೂ ಬರುತ್ತೆ. ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಅಷ್ಟು ಜನಕ್ಕೆ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಉಳಿದಂಥವ್ರು ಎಲ್ಲರಿಗೂ ಕೂಡ ಬರುತ್ತೆ. ಮತ್ತು ಇಲ್ಲಿ ಆ ಪಿಂಚಣಿ ಹಣ ಹೆಚ್ಚಿಗೆ ಆಗುತ್ತೆ ಹೆಚ್ಚಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಸುದ್ದಿ ತುಂಬಾ ವೈರಲ್ ಆಗಿತ್ತಲ್ವ. ತುಂಬ ಜನ ಈ ತಿಂಗಳಿಂದಲೇ ಹೆಚ್ಚಿಗೆ ಆಗುತ್ತೆ ಅಂತ ತಿಳ್ಕೊಂಡಿದ್ರು. ಇಲ್ಲಿ ಎಲ್ಲ ಪಿಂಚಣಿನೂ ಕೂಡ ಹೆಚ್ಚಿಗೆ ಮಾಡ್ತಾ ಇಲ್ಲ, ವಿಧವಾ ಪಿಂಚಣಿ ಒಂದೇ ಹೆಚ್ಚಿಗೆ ಮಾಡ್ತಾ ಇರುವಂಥದ್ದು ನಿಮಗೆ ಗೊತ್ತಿಲ್ಲ. ಸೊ ಆ ಒಂದು ಪಿಂಚಣಿನೂ ಕೂಡ ಈ ತಿಂಗಳಲ್ಲಿ ಹೆಚ್ಚಿಗೆ ಆಗಲ್ಲ, ಮುಂದಿನ ತಿಂಗಳಿಂದ ಆಗೋ ಚಾನ್ಸಸ್ ಇದೆ. ಬಟ್ ಮುಂದಿನ ತಿಂಗಳು ಕನ್ಫರ್ಮ್ ಆಗಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಇದು ರಾಜ್ಯ ಸರ್ಕಾರ ಹೆಚ್ಚಿಗೆ ಮಾಡ್ತಿರುವಂಥದ್ದು, ರಾಜ್ಯ ಸರ್ಕಾರದಿಂದನೇ ಸಾರಿ ಕೇಂದ್ರ ಸರ್ಕಾರ ಹೆಚ್ಚಿಗೆ ಮಾಡ್ತಿರುವಂಥದ್ದು ವಿಧವಾ ಪಿಂಚಣಿನ. ಸೊ ಹಾಗಾಗಿ ಕೇಂದ್ರ ಸರ್ಕಾರದಿಂದನೇ ಅಪ್ಡೇಟ್ ಬರಬೇಕು ಯಾವ ತಿಂಗಳಿಂದ ನಾವು ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ನಮ್ಮ ರಾಜ್ಯ ಸರ್ಕಾರದಲ್ಲಾಗಿದ್ದರೆ ಆ ಮೀಡಿಯಾದವ್ರು ಅವರು ಇವ್ರು ಯಾರಾದರೂ ಕೇಳಿರ್ತಿದ್ರು ಗೊತ್ತಾಗ್ತಾ ಇತ್ತು. ಬಟ್ ಕೇಂದ್ರ ಸರ್ಕಾರದಲ್ಲಿ ಹೆಚ್ಚಿಗೆ ಮಾಡ್ತೀವಿ ಅಂತ ತಿಳಿಸಿರೋದ್ರಿಂದ ಅದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಇನ್ನೂ ಕೂಡ ಅಪ್ಡೇಟು ಬಂದಿಲ್ಲ. ಸೊ ಹಾಗಾಗಿ ಈ ತಿಂಗಳು ಕೂಡ ಏನು ಹೆಚ್ಚಿಗೆ ಆಗಿಲ್ಲ. ಪ್ರತಿ ತಿಂಗಳು ಎಷ್ಟು ಬರ್ತಾ ಇತ್ತು ಏಯ್ಟ್ ಹಂಡ್ರೆಡ್ ರುಪೀಸ್ ಅಷ್ಟೇ ಬಂದಿದೆ. ಮುಂದಿನ ತಿಂಗಳಿಂದ ಜಾಸ್ತಿ ಆಗೋ ಚಾನ್ಸಸ್ ಇದೆ. ಅಂದರೆ ಮುಂದಿನ ತಿಂಗಳು ಕೂಡ ಕನ್ಫರ್ಮ್ ಆಗಿ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಆ ಸರ್ಕಾರದಿಂದ ಯಾವಾಗ ಅಪ್ಡೇಟ್ ಬರುತ್ತೆ, ಯಾವಾಗ ಅವ್ರು ಜಾಸ್ತಿ ಮಾಡ್ತಾರೆ ಅವಾಗ ಆ ತಿಂಗಳಿಂದ ಖಂಡಿತವಾಗ್ಲೂ ಬರುತ್ತೆ. ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂತು ಅಂತಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಅಂದರೆ ಮುಂದಿನ ತಿಂಗಳಿಂದನೇ ಏನಾದರೂ ಹೆಚ್ಚಿಗೆ ಮಾಡ್ತಾರಾ ಅಂತ ಏನಾದರೂ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಬಹುಶಃ ಮುಂದಿನ ತಿಂಗಳು ಕೂಡ ಬರೋದು ಸ್ವಲ್ಪ ಡೌಟೇನೆ, ನೋಡೋಣ, ವೆಯ್ಟ್ ಮಾಡೋಣ. ಇನ್ನು ಪಿಂಚಣಿ ಹಣ ಎಷ್ಟರವರೆಗೂ ಹೆಚ್ಚಿಗೆ ಆಗ್ಬೋದು ಅಂತಂದರೆ ಅಂದರೆ ಎರಡು ಸಾವಿರದ ಇನ್ನೂರು ರೂಪಾಯಿವರೆಗೂ ಅಂತ ಹೇಳ್ತಾ ಇದ್ದಾರಲ್ವಾ, ಫಿಕ್ಸ್ ಇಲ್ಲ ಎರಡು ಸಾವಿರದ ಇನ್ನೂರು ರೂಪಾಯಿನೇ ಅಂತ ಹೇಳ್ಬಿಟ್ಟು ಫಿಕ್ಸ್ ಇಲ್ಲ. ಎರಡು ಸಾವಿರದ ಇನ್ನೂರು ರೂಪಾಯಿವರೆಗೂ ಕೂಡ ಎಷ್ಟಾದರೂ ಕೂಡ ಆಗ್ಬೋದು. ಇವಾಗ ಪ್ರೆಸೆಂಟ್ ಏಯ್ಟ್ ಹಂಡ್ರೆಡ್ ರುಪೀಸ್ ಸಿಗ್ತಾ ಇದೆ ಅಲ್ವಾ ವಿಧವಾ ವೇತನ. ಇವಾಗ ಒಂದು ಸಾವಿರನಾದರೂ ಆಗ್ಬೋದು, ಒಂದೂವರೆ ಸಾವಿರ ಆಗ್ಬೋದು, ಅಥವಾ ಎರಡು ಸಾವಿರ ಆಗ್ಬೋದು, ಎರಡು ಸಾವಿರದ ಇನ್ನೂರು ರೂಪಾಯಿ ಆಗ್ಬೋದು. ಸೊ ಈ ರೀತಿ ಅಂದರೆ ಇಷ್ಟೇ ಅಂತ ಹೇಳ್ಬಿಟ್ಟು ವಿಕ್ ಫಿಕ್ಸ್ ಇಲ್ಲ, ಎಷ್ಟಾದರೂ ಎರಡು ಸಾವಿರದ ಇನ್ನೂರು ರೂಪಾಯಿವರೆಗೂ ಕೂಡ ಎಷ್ಟಾದರೂ ಜಾಸ್ತಿ ಆಗ್ಬೋದು ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಆಲ್ಮೋಸ್ಟ್ ಈ ತಿಂಗಳಲ್ಲೂ ನೋಡೋಣ, ಆದರೆ ಎಲ್ಲರಿಗೂ ಖುಷಿನೇ, ಎಲ್ಲರಿಗೂ ಸಂತೋಷನೇ. ಬಟ್ ಆಗಲಿಲ್ಲ ಅಂತಂದರೆ ಈ ತಿಂಗಳು ಆಗಲಿಲ್ಲ ಅಂತಂದರೆ ಮುಂದಿನ ತಿಂಗಳಂತೂ ಖಂಡಿತವಾಗ್ಲೂ ಆಗೋ ಚಾನ್ಸಸ್ ಇದೆ. ನೋಡೋಣ, ವೆಯ್ಟ್ ಮಾಡೋಣ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಾಗೆ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಮಾಹಿತಿ ಆಗಿತ್ತು. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಈಗ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.